Hi, good morning to my YouTube family. Welcome to my today's vlog. ನಾವು ಯಮ್ನೂರಿಗೆ ಬಂದಿದ್ವಿ. ಈ ಹುಡುಗಿನ ನೋಡಿ ಎಷ್ಟು ಕ್ಯೂಟ್ ಐತಿ ಹುಡುಗಿ. ಈ ಹುಡುಗಿ ಹೆಸರು ಸ್ಪಂದನ. ಹಾಗೆ ನಾನು ಕೂಡ ಎದ್ದೆ, ನಮ್ಮಮ್ಮಿ ವಿಡಿಯೋ ಮಾಡ್ತಿದ್ಲು. ನಮ್ಮಮ್ಮಿಗೆ ಅಂದೆ, ಆ ಕಡೆ ಹೊಲಸು ಮಮ್ಮಿ, ನನಗೆ ಹೇಗೆ ತೋರಿಸಿ ನೀನು. ಅಲ್ಲೇ ಸಂಗೀತ ಹೋಟೆಲ್ ಇತ್ತು, ಅಲ್ಲಿ ನಾವು ಟೀ ಕುಡಿದ್ವಿ. ಆ ಬಿಸ್ಕಿಟ್ ಹೆಸರು ಪತಂಜಲಿ ಬಿಸ್ಕಿಟ್. ನೀವು ತಿನ್ನಿ, ಎಷ್ಟು ಟೇಸ್ಟಿಯಾಗಿರುತ್ತೆ ನಿಮ್ಗೆ ಗೊತ್ತಿಲ್ಲ. ಹಾಗೆ ನಾವು ಅಲ್ಲಿ ಬೆಣ್ಣೆ ಹಳ್ಳದಲ್ಲಿ ಸ್ನಾನವನ್ನು ಮಾಡಿ ಹೊಸ ಬಟ್ಟೆಯನ್ನು ಉಟ್ಕೊಂಡು ಕಾರಲ್ಲಿ ಬಂದಿದ್ವಿ. ಆ ಹುಡುಗಿಗೆ ನೀರು ಬೇಕಿತ್ತು. ನಾನು ನೀರು ಅವಳಿಗೆ ಕೊಡೋಕ್ಕೆ ಆಟ ಆಡಿಸ್ತಿದ್ದೆ. ನೋಡಿ ಎಷ್ಟು ಕ್ಯೂಟ್ ಇದೆ ಈ ಹುಡುಗಿ. ನೋಡ್ಬೋದು, ನೀರು ಕುಡಿತಿದ್ದಾಳೆ ಅವಳು. ಎಷ್ಟು ಕ್ಯೂಟಾಗಿ ಕುಡಿತಾಳಲ್ಲ ನೋಡಿ. ಈಗ ಮಾಡಿದ್ರೆ ನಗ್ತಾವಳೆ, ಕೂದಲ ಹಿಡಿದ್ರೆ ನಗ್ತಾಳ. ಎಷ್ಟು ಕ್ಯೂಟ್ ಐತೆ ಹುಡುಗಿ. ನಮ್ಮ ಪಪ್ಪ ಬಂದಿದ್ರು, ನಮ್ಮ ಪಪ್ಪಗೆ ನೋಡ್ತಿದ್ಲು ಅವರು. ಹಾಗೆ ಫೈನಲಿ ನಾವು ದೇವಸ್ಥಾನ ಹತ್ರ ಬಂದಿದ್ದೀವಿ ಗಾಯ್ಸ್. ಈ ಹುಡುಗಿ ಸ್ಪಂದನ ಎಲ್ಲಿ ನೋಡಿದ್ರೂ ಬೇರೆ ಆಟ ಆಡ್ತಿರ್ತೈತೆ. ನೋಡಿ ಎಷ್ಟು ಕ್ಯೂಟ್ ಇದ್ದಾಳ ಆ ಹುಡುಗಿ, ನಂಗೆ ಭಾಳ ಇಷ್ಟ. ಇಲ್ಲೇ ಸಕ್ಕರೆ, ಹೂವು, ಊದಿನ ಕಡ್ಡಿ ಎಲ್ಲ ವಸ್ತುಗಳು ದೊರೆಯುತ್ತವೆ. ನೋಡಿ ಎಷ್ಟು ಕ್ಯೂಟ್ ಇದ್ದಾಳೆ ಅಲ್ಲ. ಇಲ್ಲಿ ದೇವಸ್ಥಾನ ನೀವು ನೋಡ್ಬೋದು. ಯಾಕೆ ಇವಳು ಅಳತಾಳೆ? ಅವ್ರ ಮಮ್ಮಿ ಬೇಕು ಇವಳಿಗೆ, ಈಗ ಅಳ್ತಿದ್ದಾಳೆ. ಹಾಗೆ ಇಲ್ಲಿ ಬೇಡಿಗಳಿದ್ವು, ನೀವೇನಾರು ಬೇಡ್ಕೊಂಡಿರ್ತೀರಲ್ಲ ಆವಾಗ ಹಾಕೋಬೇಕು ಇವು. ಇಲ್ಲಿ ನಾವು ದೇವರಿಗಂತ ಸಕ್ಕರೆ, ಊದಿನ ಕಡ್ಡಿ ಮತ್ತು ಹೂವುಗಳನ್ನು ತಗೊತಿದ್ದೀವಿ ನೋಡಿ. ಆ ಸಕ್ಕರೆ, ಊದಿನ ಕಡ್ಡಿ ಮತ್ತು ಹೂವುಗಳನ್ನು ನಾನೇ ಎರಡು ಹಿಡ್ಕೊಂಡಿದ್ದೆ. ಒಂದು ಚಾಂಗದೇವಗೆ, ಚಾಂಗದೇವ ಆ ದೇವರಿನ ಹೆಸರು, ಮತ್ತು ಒಂದು ರಾಜಭಕ್ಷರ ದೇವರಿಗೆ ತಗೊಂಡಿದ್ವಿ. ಈಗ ನಾವು ಹೊರಟಿದ್ದೀವಿ ದೇವರ ಹತ್ರ. ಒಂದು ನಮ್ಮ ಪಪ್ಪ ಇಸ್ಕೊಂಡು, ನಮಗೆ ಆಗಲ್ಲ ಎರಡು ಕೈಯಲ್ಲಿ ಹಿಡ್ಕೊಂಡ್ರೆ ಯಾವಾಗ ಬೀಳುತ್ತೆ ಗೊತ್ತಿಲ್ಲ. ನಾವು ಹೊರಟಿದ್ವಿ ನೋಡಿ. ಇಲ್ಲಿ ಸ್ವಲ್ಪ ರಶ್ ಕಮ್ಮಿ ಇದೆ. ನಾವು ಇದು ದೇವರಿನ ಜಾತ್ರೆ ಇದ್ದಾಗ ಬಂದರೆ ಫುಲ್ ರಶ್ ಇರುತ್ತೆ. ಇಲ್ಲಿ ಹೋಗೋಕ್ಕೆ ದಾರಿ ಇರಲ್ಲ, ಫುಲ್ ರಶ್ ಅಂದರೆ ರಶ್ ಇರುತ್ತೆ. ಈಗ ಎಲ್ಲ ಖಾಲಿ ಖಾಲಿ ಇದೆ, ಏನು ರಶ್ ಇಲ್ಲ, ಸ್ವಲ್ಪ ಮಂದಿ ಇದ್ದಾರೆ ನೋಡಿ. ಚಾಂಗದೇವ ಅಂತಿದೆ ದೇವರಿನ ಹೆಸರು. ಒಳಗಡೆ ನೋಡ್ಬೋದು ನೀವು, ಎಲ್ಲ ಖಾಲಿ ಖಾಲಿ. ಇದೆಲ್ಲ ರಶ್ ಇರ್ತಿತ್ತು, ಈಗೆಲ್ಲ ಖಾಲಿ ಖಾಲಿ ಇದೆ. ಮಂದಿ ಇದ್ದಾರೆ, ಆದರೆ ಸ್ವಲ್ಪ ಇದ್ದಾರೆ ನೋಡ್ಬೋದು. ಮತ್ತೆ ನಾ ಈ ಹುಡುಗಿನ ಎತ್ಕೊಂಡು ಬಂದೆ, ಅವಳು ಕೂಡಂಗೆ ಇಲ್ಲ ನಂತಲೆ. ನೋಡಿ ನಾ ಎಷ್ಟು ಫಾಟ ಫಾಸ್ಟಾಗಿ ಹೊಂಟಿದ್ದೀನಿ ನೋಡಿ ಈ ಹುಡುಗಿ. ಅದು ಫೋನ್ ಇರುತ್ತಲ್ವಾ, ಅದನ್ನು ಬಾಗಿಟ್ಕೊಂಡು ತಿಂತಿದ್ದಾಳೆ ಅವಳು ನೋಡಿ. ನಾವು ಬಂದಿದ್ವಿ. ಈ ದೇವಸ್ಥಾನ ಚಂದಿದೆ, ನೀವು ಕೂಡ ಯಾವಾಗಾರ ದರ್ಶನ ಮಾಡಲಿಕ್ಕೆ ಬನ್ನಿ. ನೀವು ನೋಡ್ಬೋದು ರಶ್ಶೇ ಇಲ್ಲ. ಏನಾದರೂ ನಾವು ಜಾತ್ರೆ ಇದ್ದಾಗ ಬಂದ್ವಿ ಅಂದರೆ ಇಷ್ಟು ರಶ್ ಇರುತ್ತೆ ಇಲ್ಲಿ ಹೇಳಲ್ಲ ನಾನು. ನೋಡ್ಬೋದು ನೀವು, ನಾನು ಹೊರಟಿದ್ದೀನಿ ನೋಡಿ. ಆ ಹುಡುಗಿನ ಎತ್ಕೊತೀನಿ, ನಂಗೆ ಆಗಲ್ಲ ಒಳ್ಳೆ ಎತ್ಕೊಳ್ಳೋಕ್ಕೆ.
ಅವಳು ಒಂದೊಂದ್ಸರಿ ನಿಮ್ಮ ಕಿವಿ ಸಿಗ್ತಾ ನಿಮ್ಮ ಕಿವಿನ ಎಳೆದು ಬಿಡ್ತಾಳೆ, ನಿಮ್ಮ ಕೂದಲ ಸಿಕ್ವಾ ಕೂದಲನ ಎಳೆದು ಬಿಡ್ತಾಳೆ. ನೋಡಿ, ಈಗ ನನಗೆ ಆಗಲ್ಲ, ರಶ್ ಇರ್ತಲ್ವ ಒಳಗೆ, ಅದಕ್ಕೆ ಅವ್ರ ಪಪ್ಪ ಇಲ್ಲ ಮಮ್ಮಿಗೆ ಕೊಟ್ಟು ಬರ್ತೀನಿ ಅವಳನ್ನ. ಈಗ ಹೋಗ್ತಾಳೆ ಅವಳು. ನೋಡಿ, ಅವ್ರ ಪಪ್ಪಗೆ ಕೊಟ್ಟೆ, ಅವ್ರು ಎತ್ಕೊಂಡ್ರು. ನೋಡಿ ಎಷ್ಟು ರಶ್ ಇದೆ ಆದ್ರೂ. ಎಲ್ಲಿ ಜಾತ್ರೆ ಇಲ್ಲಂದ್ರೇನೋ ರಶ್ ಇದೆ ಅಲ್ಲ, ರಶ್ ಭಾಳ ಇರುತ್ತೆ ಗೈಸ್ ಇಲ್ಲಿ. ನೋಡ್ಬೋದು, ನಾ ಹೊರಟಿದ್ದೀನಿ. ಬೇರೆ ಪೋಸ್ ಕೊಡ್ತೀನಿ ನಾ, ಏನಿಲ್ಲ. ನಮ್ಮ ಪಪ್ಪ ಇಲ್ಲಿ ಗಂಟೆ ಹೊಡಿತಿದ್ದಾರೆ, ನಂಗೆ ಸಿಗಲ್ಲ. ನಮ್ಮ ಪಪ್ಪ ನನಗೆ ಎತ್ತಿ ಗಂಟೆ ಹೊಡೆಸಿದ್ರು. ನೋಡ್ಬೋದು, ನಂಗೆ ಗಂಟೆ ಹೊಡೆಯಕ್ಕಂತೂ ಭಾಳ ಇಷ್ಟ. ನೋಡಿರಿ ನೀವು, ನೀವು ಕೂಡ ಗಂಟೆ ಹೊಡೆಯೋಕೆ ಇಷ್ಟ ಇಲ್ವೋ ನಂಗೆ ಗೊತ್ತಿಲ್ಲ, ನೀವು ಕಮೆಂಟ್ ಮಾಡಿ. ನೋಡಿ, ನಾನು ಇದು ಸಿಗುತ್ತಲ್ವ, ಇದನ್ನು ಕೈಲಿ ಟಂಗ್ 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 ಮಾಡಿ ಹೊಡಿತೀನಿ. ನೋಡ್ತೀರಾ ನೀವು? ನೀವು ಕೂಡ ಯಾವಾಗಾರ ಗಂಟೆ ಹೊಡೆದಿದ್ದೀರಾ? ಇಲ್ಲಿ ಎಷ್ಟುಗಳು ಎಷ್ಟು ಮಂದಿ ಬೇಡ್ಕೊಂಡಿದ್ದಾರೆ ನೋಡಿ, ಎಷ್ಟು ದಾರಗಳನ್ನು ಕಟ್ಟಿದ್ದಾರೆ ಅವರು. ಇಲ್ಲಿ ಟೋಟಲ್ ಮೂರು ಗಂಟೆಗಳನ್ನು ಹಾಕಿರ್ತಾರೆ ಅವರು, ನೋಡ್ಬೋದು. ನಾನು ಬೇರೆ ಏರೋದು ಗಂಟೆ ಹೊಡೆಯೋದು, ಏರೋದು ಗಂಟೆ ಹೊಡೆಯೋದು ಮಾಡ್ತೀನಿ. ನೋಡಿ, ನಾ ಯಾರು ನೋಡ್ತೀನಿ ನನಗೆ ಗೊತ್ತಿಲ್ಲ, ಯಾರಿಗೆ ಏನು ಹೇಳ್ತಿದ್ದೀನಿ ನಮ್ಮ ಪಪ್ಪಗೆ ಅನ್ಸುತ್ತೆ. ಇವು ಬೇಡಿಗಳು, ಕಡಗ ಕೈಯಲ್ಲಿ ಹಾಕ್ಕೊಳ್ಳೋದು, ಆ ದೇವ್ರಿಗೆ ಕೊಡ್ತೀವಿ. ಮತ್ತಿಲ್ಲೊಂದು ಗಂಟೆ ಸಿಕ್ಕಿತ್ತು, ಅದನ್ನು ಹೊಡೆದೆ ನಾನು. ಬರೀ ಗಂಟೆಗಳನ್ನು ಹೊಡಿತೀನಿ ನಾನು, ಎಲ್ಲರ ಹೋಗಲಿ. ನೋಡ್ಬೋದು, ದೇವ್ರ ದರ್ಶನ ಆಗಿರ್ಬೋದು ನಿಮಗೂ ದೇವರು.
ಯಮ್ನೂರಿನಲ್ಲಿ ವಾಸಿಸ್ತಾರಲ್ಲ ಆ ಮಂದಿ ಈ ದೇವರು ತುಂಬ ಫ ಪವರ್ಫುಲ್ ಅಂತಾರೆ. ಹೌದೋ ಇಲ್ವೋ ನಂಗೆ ಗೊತ್ತಿಲ್ಲ, ನಮ್ಮ ಮಮ್ಮಿ ಪಪ್ಪ ಗೊತ್ತಿರ್ಬೋದು. ಇಲ್ಲಿ ಜಾತ್ರೆ ಇಲ್ಲ ಅಂದ್ರೇನು ಎಷ್ಟು ರಶ್ ಇದೆ ಗಾಯ್ಸ್. ಇಲ್ಲಿ ನಿಂತು ನಿಂತು ಕಾಲು ನೋವು ಹೋಗ್ತಾವೆ ನಿಮಗೂ ಕೂಡ. ನೀವು ಯಾವಾಗಾರ ಬಂದು ಈ ದೇವ್ರ ದರ್ಶನ ಮಾಡ್ಕೊಂಡು ಹೋಗಿ.
ಹೇಳಬೇಕಂದ್ರೆ ಈ ದೇವರಿನ ಜಾತ್ರೆ ಮುಗಿದು ಒಂದು ಎಂಟತ್ತು ದಿವಸ ಆಗಿದೆ. ಆದರೆ ಕೂಡ ಇಲ್ಲಿ ಮಂದಿ ಬರ್ತಿದ್ದಾರೆ. ಎಷ್ಟು ರಶ್ ಇದೆ ಇಲ್ಲಿ. ಒಂದೊಂದಾಗಿ ಒಳಗಡೆ ಹೋಗಿ ದರ್ಶನ ಮಾಡಿಕೊಂಡು ಆ ಕಡೆಯಿಂದ ಹೋಗ್ಬಿಡ್ಬೇಕು ನಾವು. ನೋಡಿ, ನಾನು ಕೂಡ ಹೊರಟಿದ್ದೀನಿ. ನಾನು ಈ ಕಡೆ ಸೈಡ್ ಲೈನಿಗಿದ್ದೀನಿ. ನಮ್ಮ ಪಪ್ಪ ಮಮ್ಮಿ ಆ ಸ್ಪಂದನ ಮತ್ತು ಅವ್ರ ಪಪ್ಪ ಮಮ್ಮಿ ಈ ಕಡೆ ಇದ್ದಾರೆ. ನಮ್ಮ ಪಪ್ಪ ಮಮ್ಮಿ ಅವ್ರ ಪಪ್ಪ ಮಮ್ಮಿ ಎಲ್ಲ ಈ ಕಡೆ ಇದ್ದಾರೆ. ನಾವು ಒಬ್ಬಕ್ಕೆ ಸೈಡಿಗಾಗಿನಿ. ನೋಡಿ, ಈ ದೇವ್ರ ದರ್ಶನ ಆಗಿರ್ಬೋದು. ಈ ದೇವರ ಹೆಸರು ಚಾಂಗದೇವ. ಹೇಳಬೇಕಂದ್ರೆ ಈ ದೇವರು ನೋಡಿ, I think ಈ ದೇವರೆಲ್ಲ ಬೆಳೆಯಿದ್ದ ಆಗಿದ್ದೆ. ನೋಡ್ಬೋದು ನೀವು ದೇವರು. ನೀವು ಕೂಡ ದರ್ಶನ ಮಾಡ್ಕೊಳ್ಳಿ ದೇವರಿಂದ. ಹೇಳಬೇಕಂದ್ರೆ ನಾನು ಆ ಸೈಡಿಂದ ಹೋಗ್ಬಿಟ್ಟಿದ್ದೆ. ಇಲ್ಲಿ ನೋಡಿ, ನಮ್ಮ ಪಪ್ಪ ಕರಿತಾ ಇದ್ದೀನಿ ನಾನು ಏನಕ್ಕೆ.
ನೀವು ನೋಡ್ಬೋದು ಮುಂದಗಡೆ ಎಲ್ಲ ಸಾಲಕ್ಕೆ ಬಟ್ಲ ಇಟ್ಟಿದ್ದಾರಲ್ಲ, ಅವರು ಪೂಜಾರಿಗಳು, ಅವ್ರು ನಿಂತಿದ್ದಾರೆ. ಅವರಿಗೆ ನಾವು ಐದು ರೂಪಾಯಿ ಕಾಯಿನ್ ಹತ್ತು ರೂಪಾಯಿ ಹಾಕಬೇಕು. ಇಲ್ಲಾಂದರೆ ಸಕ್ಕರೆ ತೊಗೊಂಡಿರ್ತೀವಲ್ಲ ದೇವರಿಗಂತ, ಆ ಸಕ್ಕರೆನ ಸ್ವಲ್ಪ ಸ್ವಲ್ಪ ಆಗಿ ಎಲ್ಲ ಬಟ್ಲಗಳಲ್ಲಿ ಹಾಕಬೇಕು. ನೀವು ನೋಡ್ಬೋದು ಇಲ್ಲಿ ನಾನು ಎಲ್ಲ ಬಟ್ಲಕ್ಕೆ ಸ್ವಲ್ಪ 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 ಸಕ್ಕರೆ ಹಾಕ್ಕೊತ ಬ ಬರಕತ್ತಿದ್ದೆ. ಇಲ್ಲಿ ನೋಡಿ ಬೇಡ್ಕೊಂಡವರು ಸಣ್ಣ ಸಣ್ಣ ಜೋಕಾಲಿ ಕಟ್ಟಿರ್ತಾರೆ. ನಮ್ಮ ಪಪ್ಪ ನಮ್ಮ ಮಮ್ಮಿ ಕೂಡ ಇಲ್ಲಿ ಹತ್ತು ಇಪ್ಪತ್ತು ರೂಪಾಯಿ ಹಾಕಿದ್ರು ನೋಡ್ಬೋದು. ಇವರು ನಮಗೆ ಆಶೀರ್ವಾದ ಕೊಡ್ತವ್ರೆ. ಆ ಸ್ಪಂದನ ಹುಡುಗಿಗೂ ಹೊಡೆದ್ರು ಅವರು ತಲೆಗೆ, ಏನಾಗಲ್ಲ, ಆಶೀರ್ವಾದ ಕೊಡ್ತಾರವ್ರು, ಏನು ಮಾಡಲ್ಲ. ನೀವು ನೋಡ್ಬೋದು. ಹಾಗೆ ನಾನು ಇಲ್ಲಿ ಸೈಡಲ್ಲಿ ನಿಂತು ನೋಡ್ತಿದ್ದೆ ಸ್ಪಂದನ ಮತ್ತು ಅವ್ರ ಮಮ್ಮಿ ಪಪ್ಪಗೆ ಸ್ಪಂದನಾಗೆ ಆಶೀರ್ವಾದ ಹೇಗೆ ಕೊಡ್ತಾರಂತ ನೋಡ್ತಿದ್ದೆ. ನೋಡಿ, ನಾನು ದೇವಸ್ಥಾನ ಹತ್ರ ಬಂದಿದ್ದೀನಿ. ಈ ದೇವಸ್ಥಾನದ ಹೆಸರು ರಾಜ ಬಕ್ಷರ್. ಇಲ್ಲಿ ನೋಡಿ ಒಳಗಡೆ ಹೊಂಟಿದ್ವಿ. ಇಲ್ಲಿ ಸ್ವಲ್ಪ ಜಾಸ್ತಿನೇ ರಶ್ ಇರುತ್ತೆ, ನೋಡ್ಬೋದು ನೀವು ಅಷ್ಟು ರಶ್ ಇದೆ. ನಾವೇ ಇಲ್ಲಿ ನಾವು ಬೇಡಿ ಹಾಕ್ಸ್ಕೊತೀವಿ. ಅದು ತೋರಿಸಿದ್ನಲ್ಲ ಅದ ಬೇಡಿ ಕಡಗ ಹಾಕ್ಸ್ಕೊತೀವಿ. ಇಲ್ಲಿ ನೋಡಿ ಹೆಂಗೆ ದೂಕಾಡ್ತಾರೆ ನನ್ನ, ನೋಡ್ಬೋದು. ನಾವು ಈ ಯಮನೂರಿನ ಚಾಂಗದೇವ ಮತ್ತು ರಾಜಭಕ್ಷರ್ ದೇವರು ದೇವಸ್ಥಾನಕ್ಕೆ ಪ್ರತಿ ವರ್ಷ ಬರ್ತೀವಿ. ಹಾಗೆ ಬೆಣ್ಣೆ ಹಳ್ಳದಲ್ಲಿ ಪ್ರತಿ ವರ್ಷ ಜಳಕ ಮಾಡಿ ನಾವು ನಮ್ಮ ನಾವು ಬರ್ತೀವಲ್ಲ, ಒಂದು ದಿನ ಇಲ್ಲೇ ವಸ್ತಿ ಇರಬೇಕು. ವಸ್ತಿ ಇದ್ದು ಮುಂಜಾನೆ ಬೆಣ್ಣೆ ಹಳ್ಳದಲ್ಲಿ ಸ್ನಾನ ಮಾಡಿ ಈ ದೇವರನ್ನ ದರ್ಶನ ಮಾಡಲಿಕ್ಕೆ ಹೋಗ್ಬೇಕು. ನೋಡ್ಬೋದು ನೀವು ರಾಜಭಕ್ಷರನ್ನು, ಇವರು ಎಷ್ಟು ಕ್ಯೂಟಾಗಿದ್ದಾರೆ ದೇವರು. ನಾವು ಬೇಡಿ ಹಾಕ್ಸ್ಕೊಂಡಿವಿ. ನಮ್ಮ ಮನೆಯಲ್ಲಿ ನಾವು ಬೇಡಿ ಹಾಕ್ಸ್ಕೊಳ್ಳೋ ಟೈಮಿಗೆ ಕಟಿಂಗ್ ಪ್ಲೇಯರ್ ತೊಗೊಂಡು ಒತ್ತಿದ್ರೇನು ನಮ್ಗಾಗಲ್ಲ ಅದು ಹಾಕ್ಕೊಳ್ಳೋಕ್ಕೆ. ಇವ್ರು ನೋಡಿದ್ರೆ ಬಳ್ಳಲ್ಲೇ ಒತ್ತಿ ಬಿಡ್ತಾರೆ, ಎಷ್ಟು ಸ್ಟ್ರಾಂಗ್ ಇರ್ಬೋದು ಇವರು. ಇವ್ರಿಗೆ ರೂಢಿ ಇರುತ್ತಲ್ಲ. ನೋಡಿ ನಮ್ಮ ಪಪ್ಪ ಕೂಡ ಹಾಕ್ಸ್ಕೊತಿದ್ದಾರೆ, ನೋಡ್ಬೋದು. ನಾನು ಸಣ್ಣಕ್ಕಿರುವಾಗಲಿಂದಾನೇ ನನಗೆ ಈ ಬೇಡಿ ಕೈಯಲ್ಲಿದೆ. ನಮ್ಮ ಮಮ್ಮಿ ಬೇಡ್ಕೊತಿದ್ಲು ಏನಂತ, ಮಕ್ಕಳು ಯಾರಿಗೆ ಮಕ್ಕಳಾಗಿರಲ್ಲ ಅವರು ಈ ದಾರವನ್ನು ಕಟ್ಟಿ ಬೇಡ್ಕೊತಾರೆ. ಆದರೆ ನಮ್ಮ ಮಮ್ಮಿ, ನಾನೊಂದು ಮಗಳಾಗಿನಲ್ಲ, ಆದರೆ ನನ್ನ ಕೂಡ ಯಾರು ಒಬ್ರು ಇರಬೇಕಲ್ಲ ನಮ್ಮ ತಂಗಮ್ಮ ತಂಗಿ ಅಂತ. ಅದಕ್ಕೆ ನಮ್ಮ ಮಮ್ಮಿ ಬೇಡ್ಕೊಂಡು ಕಟ್ಟುತ್ತಿದ್ದಾಳೆ, ನೋಡ್ಬೋದು. ನಾವು ಬೆಕ್ಕಿ ಇದ್ದೀನಲ್ಲ ಅದಕ್ಕೆ ಕಟ್ಟುತ್ತಿದ್ದಾಳೆ ಅನಿಸುತ್ತೆ. ಹಾಗೆ ಇಲ್ಲಿ ನಮ್ಮ ಪಪ್ಪ ಹೊರಗೆ ನಿಂತಿದ್ರು, ನಾವೇ ಕಟ್ಟಿದ್ವಿ, ನೋಡ್ಬೋದು. ನಾವು ಒಂದು ಹೊಲದಲ್ಲಿ ನಿಂತುಕೊಂಡು ಗಿಡದ ಕೆಳಗೆ ಅಡುಗೆ ಮಾಡಿಕೊಂಡು ಅಲ್ಲೇ ತಿಂತಿದ್ವಿ, ನೋಡ್ಬೋದು. ಮಟನ್ ಮಟನ್ ಮಾಡಿ ಇದನ್ನು ಮಟನ್ ಕೂಡ ಅನ್ನ ಮತ್ತು ರೊಟ್ಟಿ ಮಾ ತಂದಿದ್ವಿ ಊರಿಂದ, ತಿಂತಿದ್ವಿ. ನೋಡ್ಬೋದು ಇದೆಲ್ಲ ಕುದೀತಿದೆ ಮಟನ್. ನೋಡಿ ಪ್ರತಿಯೊಂದು ವಸ್ತುಗಳನ್ನು, ನೀರು ಅದೆಲ್ಲ. ಮಟನ್ ಒಂದೇ ನಮ್ಮ ಪಪ್ಪ ಹೊರಗಿಂದ ತಂದಿದ್ದರು, ನಾವೆಲ್ಲ ಮಾಡಿದ್ವಿ. ನೋಡ್ಬೋದು, ರೆಡಿಯಾಗಿದೆ, ತಿಂತಿದ್ದೀವಿ. ಸೂಪರ್ ಇತ್ತು ನೋಡಿ. ಎಲ್ಲರೂ ಹಾಕ್ಕೊಂಡು ತಿಂತಿದ್ದೀವಿ. ಇದು ರೊಟ್ಟಿ ನೋಡಿ, ನಾ ಹೇಗೆ ಮಾಡ್ತೀನಿ. ನಂಗೆ ಕುದಿ ಆಗ್ತಿತ್ತಲ್ಲ, ಅದಕ್ಕೆ ಜಾಕೆಟ್ ಬಿಚ್ಚಿದ್ದೆ. ನೋಡ್ಬೋದು, ತಿಂತಿದ್ದೀನಿ. ರಿಯಾಕ್ಷನ್ ನೋಡಿ ನಂದು. ನೀವು ತಿಂತೀರಾ? ಬನ್ನಿ ತಿನ್ನಿ, ತಿನ್ನಿ ತಿನ್ನಿ. ಅದು ಬಿಸಿ ಇತ್ತು, ಹಂಗೆ ತಿಂದ್ಬಿಟ್ಟೆ ನೋಡ್ರಿ. ನಾನು ವೀಡಿಯೋ ಸಲಾಗಿ ಏನಾರ ಒಂದು ಮಾಡ್ಬೋದಲ್ಲಪ್ಪ. ನೋಡ್ರಿ, ಡ್ಯಾನ್ಸ್ ಮಾಡ್ತಿದ್ದೀನಿ. ಆದ್ರೆ ಖಾರ ಇತ್ತು. ನಾ ರೀಲ್ಸ್ ಕೂಡ ಮಾಡಿದ್ದೀನಿ ಅಲ್ಲಿ, ನೋಡ್ಬೋದು. ಇದು ಯಾವ ಸಾಂಗ್ ಗೆಸ್ ಮಾಡಿ ನನಗೆ ಕಮೆಂಟ್ ಮಾಡಿ. ಹಾಗೆ ಈ ಸಾಂಗ್ ಕೂಡ ಯಾವುದಂತ ಗೆಸ್ ಮಾಡಿ ನನಗೆ ಕಮೆಂಟ್ ಮಾಡಿ. Bye guys, thank you for watching my today's vlog. Bye. ಹೀಗೆ ನಾನು ವ್ಲಾಗ್ ಹಾಕ್ತಾ ಇರ್ತೀನಿ, ಅದನ್ನು ನೋಡಿ. ಬಾಯ್. ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆಯಲ್ಲ, ಅದನ್ನು ಹತ್ ಹತ್ತಿ ಗಂಟಿ ಹೊಡೆದೋಗ್ರಿ. Bye, thank you for watching my vlog. Bye bye.